ಕನ್ನಡ ಮೀಡಿಯಂ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ನಮ್ಮ shivamogga ಜಿಲ್ಲೆ ಸಾಂಸ್ಕೃತಿಕ ನಗರಿ, ಸಾಕಷ್ಟು ಕಲೆಗಳಿಗಾಗಿರಬಹುದು, ಜಾನಪದ ಕಲೆಗಳಿಗಾಗಿರಬಹುದು, ಹಾಗೆ ಸುಪ್ರಸಿದ್ಧ ಜೋಗ ಜಲಪಾತವಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನಮ್ಮ ಮಲೆನಾಡ ಹೆಬ್ಬಾಗಿಲು ಹೆಸರುವಾಸಿಯಾಗಿದೆ. ಅದೇ ರೀತಿ ಯಾವುದೇ ಕಲೆಯನ್ನಾದರೂ ಕೂಡ ಅದನ್ನ ಗುರುತಿಸಿ ಗೌರವಿಸುವಂತಹ ಕೆಲಸ ನಮ್ಮ shivamogga ದ ಜನತೆ ಮಾಡ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ಈ ಭಾನುವಾರ ನಮ್ಮ shivamogga ನಗರದ ಶ್ರೀ ವಿಶ್ವಕರ್ಮ ಯಕ್ಷಾಭಿಮಾನಿ ವೇದಿಕೆಯ ಬಳಗದಿಂದ ಆ, ನಮ್ಮ ಅಯೋಧ್ಯೆಯಲ್ಲಿರುವಂತಹ ರಾಮಲಲ್ಲನನ್ನ ಕೆತ್ತಿದಂತಹ ಶ್ರೀ ಅರುಣ್ ಯೋಗಿರಾಜ್ ಅವರಿಗೆ ಸನ್ಮಾನಿಸುವಂತಹ ವಿಶೇಷವಾದಂತಹ ಕಾರ್ಯಕ್ರಮವನ್ನ ಶ್ರೀ ವಿಶ್ವಕರ್ಮ ಯಕ್ಷಾಭಿಮಾನಿ ವೇದಿಕೆ, ಶ್ರೀ ಗಾಯತ್ರಿ ಜುವೆಲ್ಲರ್ಸ್, ದುರ್ಗಿಗುಡಿ, shivamogga ಇವರ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನ ನೀಡಲಿಕ್ಕೆ, ಮಾತಾಡಲಿಕ್ಕೆ ನಮ್ಮೊಂದಿಗೆ ಶಶಿ ಎಸ್ ಮಂಗಳಗಾರ್ ಅವರಿದ್ದಾರೆ. ಇವರು ಈ ಕಾರ್ಯಕ್ರಮದ ವ್ಯವಸ್ಥಾಪಕರು ಕೂಡ ಹೌದು, ಜೊತೆಗೆ ಶ್ರೀ ಗಾಯತ್ರಿ ಜುವೆಲ್ಲರ್ಸ್ ದುರ್ಗಿಗುಡಿಯ ಮಾಲೀಕರು ಕೂಡ ಹೌದು. ಇಂದಿನ ಕಾರ್ಯಕ್ರಮದಲ್ಲಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಸ್ವಾಗತ.
ಹಾಗೇನೆ ನಮ್ಮೊಂದಿಗೆ ಸಂಜಯ್ ಎಸ್ ಕುಮಾರ್ ಅವರು ಇದ್ದಾರೆ. ಇವರು ಎಸ್ ಬಿ ಐ ಲೈಫ್ನಲ್ಲಿ ಮ್ಯಾನೇಜರ್ ಆಗಿ, ನಮ್ಮ shivamogga ಬ್ರಾಂಚ್ ಮ್ಯಾನೇಜರ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗೆ ಈ ಒಂದು ಭಾವಯಾನ ಏನು ಈ ಯಕ್ಷಾಭಿಮಾನಿ ವೇದಿಕೆಯಿಂದ ಒಂದು ಕಾರ್ಯಕ್ರಮವನ್ನ, ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೋ ಭಾವಯಾನ ಅನ್ನೋ ಒಂದು ಹೆಸರಿನಲ್ಲಿ, ಆ ಒಂದು ಕಾರ್ಯಕ್ರಮಕ್ಕೆ ಸಾಥ್ ನೀಡ್ತಾ ಬರ್ತಾ ಇದ್ದಾರೆ. ಸೊ ಸಂಜಯ್ ಕುಮಾರ್ ಅವರೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸೊ ಯಕ್ಷಾಭಿಮಾನಿ ವೇದಿಕೆ ಈ ಒಂದು ಬಳಗದಿಂದ, ಈ ಒಂದು ಸಂಘ ಸಂಸ್ಥೆಯಿಂದ ಆ ಸುಂದರವಾದಂತಹ ಒಂದು ಕಾರ್ಯಕ್ರಮ ಭಾವಯಾನ ಗೌ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಗೌರವ ಸನ್ಮಾನವನ್ನ ಸಲ್ಲಿಸುವಂತಹ ಗೌರವದ ಕಾರ್ಯಕ್ರಮ ಇರುತ್ತೆ. ಅದರ ಜೊತೆಗೆ ಒಂದಿಷ್ಟು ಆ ರಸದೌತಣವನ್ನ ನೀಡುವಂತಹ ಹಾಡಿನ ಕಾರ್ಯಕ್ರಮಗಳು ಕೂಡ ಇದೆ. ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ. ಅದಕ್ಕೂ ಮುಂಚೆ ಯಕ್ಷಾಭಿಮಾನಿ ವೇದಿಕೆ ಇದ್ರ ಬಗ್ಗೆ ನಾನು ಸ್ವಲ್ಪ ಹೇಳ್ತೀನಿ. ಯಕ್ಷಾಭಿಮಾನಿ ವೇದಿಕೆ ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿ ಯಾರೇ ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರಾಗ್ಲಿ, ಖಜಾಂಚಿ, ಕಾರ್ಯದರ್ಶಿ ಯಾವುದೇ ರೀತಿಯಾದಂತಹ ಒಂದು ಸ್ಥಾನದೊಂದಿಗೆ ಕೆಲಸವನ್ನ ನಿರ್ವಹಿಸ್ತಾ ಇಲ್ಲ. ಒಂದು ಒಂದೇ ಮನಸ್ಕರ, ಒಂದೇ ಒಂದು ಮನಸ್ಸಿನ ಸಮಾನ ಮನಸ್ಕರ ಒಂದು ವೇದಿಕೆ ಅಂತ ಇದು ಹೇಳ್ಬೋದು. ಎಲ್ಲರೂ ಕೂಡ ಜೊತೆಗೂಡಿ ಕಾರ್ಯಕ್ರಮವನ್ನ ನಡೆಸುವಂತಹ ಒಂದು ವೇದಿಕೆ ಯಕ್ಷಾಭಿಮಾನಿ ವೇದಿಕೆ. ಸೊ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನಮಗೆ ಶಶಿ ಅವರು ತಿಳಿಸ್ತಾ ಹೋಗ್ತಾರೆ. ಸರ್, ಈ ಯಕ್ಷಾಭಿಮಾನಿ ವೇದಿಕೆ ಎಷ್ಟು ವರ್ಷಗಳಿಂದ ಇದೆ, ಹೇಗೆ ಹುಟ್ಟು ಹಾಕೊಳ್ತು, ಯಾರೆಲ್ಲ ಈ ಒಂದು ವೇದಿಕೆಯಲ್ಲಿದ್ದೀರಾ?
ಮೇಡಮ್. ಯಕ್ಷಾಭಿಮಾನಿ ವೇದಿಕೆ ಎರಡು ಸಾವಿರದ ಐದರಲ್ಲಿ ನಾವೊಂದು ನಾಲ್ಕೈದು ಜನ ಸೇರಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಆಯೋಜನೆ ಮಾಡಿದಾಗ, ಆ ಆಯೋಜನೆಗೆ ಸುಮ್ಮನೆ ಯಾರ್ದೋ ಒಂದು ಹೆಸರಿಟ್ಟರೆ ಸರಿಯಾಗಲ್ಲ ಅಂತ ಹೇಳಿದಾಗ ನಮಗೆ ವಿಶ್ವಕರ್ಮ ಯಕ್ಷಾಭಿಮಾನಿ ವೇದಿಕೆ ಅಂತ ಇಡಬೇಕು ಅನ್ನೋ ಒಂದು ಮನಸ್ಸಿಗೆ ಬಂತು. ಎರಡು ಸಾವಿರದ ಐದರಲ್ಲಿ ಈ ಯಕ್ಷಾಭಿಮಾನಿ ವೇದಿಕೆ ನಾವು ಶುರು ಮಾಡಿದೆವು. ಅಲ್ಲಿಂದ ನಾವು ಪ್ರತಿ ವರ್ಷ ಒಂದು ಕಾರ್ಯಕ್ರಮವನ್ನು ಯಕ್ಷಗಾನ ಅಂತ ಒಂದು ಮಾಡ್ಕೊಂಡು ಬರ್ತಾಯಿದ್ದೆ. ಯಾಕಂದರೆ ನಾವು ಸ್ವಲ್ಪ ನಮ್ಮ ಮನೆತನ ಯಕ್ಷಗಾನಕ್ಕೆ ಪೂರಕವಾಗಿರುವಂಥ ವಾತಾವರಣ ಇದೆ. ನನ್ನ
ಅಂದ್ರೆ ಆ ಕಲೆಯನ್ನ ಮೊದಲಿಂದ ಅಳವಡಿಸ್ಕೊಂಡು ಬಂದಿರೋವಂಥದ್ದು.
ಹೌದೌದು, ಯಾಕಂದರೆ ನನ್ನ ಅಜ್ಜನೂ ಯಕ್ಷಗಾನದಲ್ಲಿ ಇದ್ದವರು. ನಾ ಈ ಇತ್ತೀಚೆಗೆ ಅಂತ ಹೇಳಿದರೆ ನನ್ನ ದೊಡ್ಡಪ್ಪ ತುಂಬ ಪ್ರಸಿದ್ಧ ಸ್ತ್ರೀ ವೇಷಧಾರಿಯವರು, ಎಂ ಕೆ ರಮೇಶ್ ಆಚಾರ್ ಅಂತೇಳಿ. ಅವರಿಗೆ ಲಾಸ್ಟ್ ಇಯರ್ ಎಲ್ಲ ಅದ್ರ ಹಿಂದಿನ ವರ್ಷ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಹಾಗೆ ಅವರು ಯಕ್ಷಗಾನದಲ್ಲಿ ಅವರು ಬರೇ ಒಂದು ಮೂರನೇ ಕ್ಲಾಸ್ ಓದಿದ್ದಾರೆ. ಆದರೆ ಯಕ್ಷಗಾನದಲ್ಲಿ ಇವತ್ತು ಯಕ್ಷಗಾನದಲ್ಲಿ ಯಾವ ಕಲಾವಿದರಿದ್ದಾರೆ ಅಷ್ಟೂ ಜನ ಅವರನ್ನು ಗುರು ಸಮಾನರಾಗಿ ನೋಡ್ತಾರೆ. ಅವರು ಯಕ್ಷಗಾನಕ್ಕೆ ದೊಡ್ಡ ಆಸ್ತಿ ಅಂತಲೇ ಹೇಳ್ಬೋದು. ಅಂಥವರ ಮನೆತನದಿಂದ ಬಂದವ ನಾನು. ನನಗೆ ಬ್ಲಡ್ಡಲ್ಲೇ ಕಲೆಯದ್ದು ಸ್ವಲ್ಪ ಪ್ರೀತಿ ಇದೆ, ಕಲಾವಿದರ ಮೇಲೆ ತುಂಬ ಅಭಿಮಾನ ಇದೆ. ಹಾಗಾಗಿ ನನಗೆ ಒಂದು ಈ ಯಕ್ಷಗಾನವನ್ನು shivamogga ನಗರದಲ್ಲಿ ಪ್ರತಿ ವರ್ಷ ಮಾಡ್ತಾ ಬರಬೇಕು ಅನ್ನೋ ಒಂದು ಆಸೆ ಇತ್ತು. ಹಾಗೆ ಅದನ್ನು ಮಾಡಲಿಕ್ಕೋಸ್ಕರ ಈ ಯಕ್ಷಗಾನ ಯಕ್ಷಾಭಿಮಾನಿ ವೇದಿಕೆಯನ್ನು ಹುಟ್ಟುಹಾಕಿದ್ದು.
ಓಕೆ.
ಇದರಲ್ಲಿ ಯಾವುದೇ ರೀತಿಯ ಒಂದು ಸ್ಥಾನಮಾನ ಯಾರಿಗೂ ಇಲ್ಲ. ಈಗ ನಾನು ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳಿದಾಗ ನಮ್ಮ ಸಂಜಯ್ ಅಂತವರು ಬಂದು ಒಟ್ಟಾಗ್ತಾರೆ. ಮತ್ತು ಹರೀಶ್ ಮಾಣಿಕ್ಯ ಅಂತ ನಮ್ಮ ಸ್ನೇಹಿತರೊಬ್ಬರಿದ್ದಾರೆ, ಮಾಣಿಕ್ಯ ಅಸೋಸಿಯೇಟ್ನ, ಅವ್ರು ಬರ್ತಾರೆ, ಸರ್ ನಾವು ಮಾಡೋಣ ಏನಾದರೂ ಕಾರ್ಯಕ್ರಮ ಮಾಡೋಣ ಅಂತ. ವರ್ಲ್ಡ್ ಆಫ್ ಟೈಟನ್ ಸಚಿನ್ ಅವರು ಅವರು ಬರ್ತಾರೆ, ನಾವು ಮಾಡೋಣ ಅಂತ. ಹೀಗೆ ಮತ್ತು ಲಕ್ಷ್ಮಣ್, ರಾಜ್ಕುಮಾರ್, ನಮ್ಮ ಮಂಜುನಾಥ್ ನವಲೆ, ಇವರೆಲ್ಲರೂ ನಮಗೆ ಸಾಥ್ ಕೊಡ್ತಾರೆ. ಆ ಸಾಥ್ ಕೊಟ್ಟವ್ರು ಯಾರು ನೀನು ಮುಂದೆ ನಿಲ್ಲು, ಮಾಡು, ನಾವು ನಿನ್ನೊಟ್ಟಿಗೆ ಇರ್ತೀವಿ ಅಂತ ಹೇಳ್ತಾರೆ. ಆದರೆ ನಾವೆಲ್ಲರೂ ಒಟ್ಟು ಕೂಡಿ ಮಾಡಿದ್ರೇ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದು. ಹಾಗೆ ಮಾಡಿರುವಂಥ ಈ ಯಕ್ಷ ವಿಶ್ವಕರ್ಮ ಯಕ್ಷಾಭಿಮಾನಿ ವೇದಿಕೆ, ಇದರಲ್ಲಿ ವಿಶ್ವಕರ್ಮರು ಅಂತಲ್ಲ, ಎಲ್ಲರೂ ಇದ್ದೀವಿ ನಾವು. ಇದರಲ್ಲಿ ಜಾತಿ ಆಗಲಿ ಯಾವುದೇ ಒಂದು ಭೇದ ಭಾವ ಇಲ್ಲದೆ ನಾವು ಒಟ್ಟಾಗಿ ಕ ಮಾಡುವಂಥ ಒಂದು ಕಾರ್ಯಕ್ರಮಕ್ಕೆ ಈ ವೇದಿಕೆ ಹುಟ್ಟಾಕಿದ್ದು ನಾವು.
ಓಕೆ, ಒಂದು ಸುಂದರವಾದಂತ ನಾನು ಈಗಾಗಲೇ ಹೇಳಿದಾಗೆ ಒಂದು ಸಮಾನ ಮನಸ್ಕರರು ಸೇರಿ ಹುಟ್ಟಾಕಿದಂತಹ ವೇದಿಕೆ, ಕಲೆಗಳನ್ನ ಗೌರವಿಸುವ ಒಂದು ಸಲುವಾಗಿ ಈ ಒಂದು ವೇದಿಕೆ ಹುಟ್ಕೊಳ್ತು ಅನ್ನುವಂಥ ಮಾಹಿತಿಯನ್ನ ನೀಡಿದ್ದೀರಾ. ಹಾಗೆ ಭಾವಯಾನ ಈ ಭಾನುವಾರ ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರಿಗೂ ಗೊತ್ತಿದೆ, ಅಯೋಧ್ಯೆಯಲ್ಲಿ ಕಂಗೊಳಿಸ್ತಾ ಇರುವಂತಹ ನಗುಮುಖದಲ್ಲಿ ನಿಂತಿರುವಂತಹ ಶ್ರೀರಾಮನನ್ನ ಕೆತ್ತಿದಂಥವ್ರು ಶ್ರೀ ಅರುಣ್ ಯೋಗಿರಾಜ್ ಅವರು, ನಮ್ಮ ಮೈಸೂರಿನವರು, ನಮ್ಮ ಕರ್ನಾಟಕದವರು ಅನ್ನೋ ಹೆಮ್ಮೆ ಎಲ್ಲರಿಗೂ ಇದೆ.
ಹೌದು ಹೌದು.
ಅವರನ್ನ ಕರೆಸಿ ಸನ್ಮಾನ ಮಾಡ್ತಾ ಇದ್ದೀರಾ. ಸೊ ಈ ಒಂದು ಐಡಿಯಾ ಬಂದಿದ್ದು ಹೇಗೆ? ಈ ತರದೊಂದು ಕಾರ್ಯಕ್ರಮ ಮಾಡೋಣ, ಅದಕ್ಕೆ ಭಾವಯಾನ ಅಂತ ಹೆಸರು ಇಡೋಣ ಅಂತ ಹೇಳಿ ಐಡಿಯಾ ಬಂದಿದ್ದು ಹೇಗೆ?
ಈ ಭಾವಯಾನ ಅಂತ ಒಂದು ಸ್ಟಾರ್ಟ್ ಮಾಡಲಿಕ್ಕೆ ಕಾರಣ ಏನಂದರೆ, ನನ್ನ ಆತ್ಮೀಯ ಗೆಳೆಯರಾದ ರಾಘವೇಂದ್ರ ಕಾಂಚನ್ ಅಂತ ಬೆಂಗಳೂರಲ್ಲಿದ್ದಾರೆ. ಅವರು ಮೊದಲು ಸುವರ್ಣ ನ್ಯೂಸಲ್ಲಿ ನ್ಯೂಸ್ ಓದ್ತಾಯಿದ್ರು. ನನ್ನ ಭಾರಿ ಆತ್ಮೀಯರು, ತುಂಬ ಒಳ್ಳೆಯ ಆ್ಯಂಕರಿಂಗ್ ಅವರು. ಕನ್ನಡ ಸ್ಪಷ್ಟತೆ ಮತ್ತು ಸ್ಪೆ ಪ್ರೇಕ್ಷಕರಿಗೆ ಏನು ಬೇಕು ಆ ಥರದಲ್ಲಿ ಅವರು ಅವರನ್ನು ಮೋಡಿ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಒಂದು ಒಂದು ಹಾಡಿನ ಬಗ್ಗೆ ತಿಳ್ಕೊಂಡು ಬರ್ತಾರೆ, ತಿಳ್ಕೊಂಡು ಬಂದು ಅದನ್ನು ಪ್ರೆಸೆಂಟ್ ಮಾಡ್ತಾರೆ, ನಿರೂಪಣೆ ಮಾಡ್ತಾರೆ. ಅವರು ಈಗ ಲಾಸ್ಟ್ ಒಂದು ಕರೋನಾಕ್ಕಿಂತ ಮೊದಲು ಒಂದು ಪ್ರೋಗ್ರಾಮ್ ಮಾಡಿದ್ರು, ಭಾವತೀರ ಅಂತ ಒಂದು ಮಾಡಿದ್ದು ನಾವು. ಅದು ತುಂಬ ಯಶಸ್ವಿಯಾಗಿತ್ತು shivamogga ದಲ್ಲಿ.
ಹ್ಮ್ ಅಂದ್ರೆ ಇದೇ ಇತ್ತ ಅದು ಕಾರ್ಯಕ್ರಮ ಅಥವಾ?
ಆಮೇಲೆ ನಾ ಹಾಂ, ಇದೇ ಥರ ಇತ್ತು. ಇದೇ ಥರ ಅಂತ ಹೇಳಿದರೆ ಈ ಹ ಈಗೇನು ಹಾಡುಗಳಿದಾವಲ್ಲ, ಈ ಹಾಡುಗಳಲ್ಲಿ ಚೇಂಜಸ್ ಹಾಡುಗಳಿತ್ತು ಅಷ್ಟೇ. ಅದು ಅವರಿಗೆ ತುಂಬ ಸಂಗೀತದ ಬಗ್ಗೆ ಆಸಕ್ತಿ. ನಾವು ಅದನ್ನು ಮ ಭಾವತೀರ ಮಾಡಿದ್ದು. ಭಾವತೀರ ಆದಮೇಲೆ ಕರೋನಾ ಬಂತು, ಸುಮ್ಮನೆ ಆಗಿಬಿಟ್ಟು ನಾವು ಎಲ್ಲ ಸ್ವಲ್ಪ ಸೈಲೆಂಟ್ ಆದ. ಈಗ ಕರೋನಾ ಬಂದಮೇಲೆ ಎಲ್ಲ ಸೈಲೆಂಟ್ ಆಗಿದ್ದು, ಹಾಗೆ ನಾವು ಸೈಲೆಂಟ್ ಆದ. ಆಮೇಲೆ ಈಗ ಸ್ವಲ್ಪ ಸಮಯ ಆದಮೇಲೆ ಅವರು ಪರಮಪದ ಅಂಥೇಳಿ ಒಂದು ಬೆಂಗಳೂರಲ್ಲಿ ಒಂದು ಟೀಮ್ ಮಾಡಿದ್ದಾರೆ.
ಹ್ಮ್ ಹ್ಮ್
ರಾಮಚಂದ್ರ ಹಡಪದ್, ಸ್ಪರ್ಶ ಮತ್ತು ಶರದಿ ಪಾಟೀಲ್ ಇಂಥ ದೊಡ್ಡ ದೊಡ್ಡ ಕಲಾವಿದರು.
ಹೌದು,
ಅವರೆಲ್ಲ ನಿಜವಾಗಿ ನಮಗೆ ನಮ್ಮ shivamogga ಕ್ಕೆ ಬರ್ತಾರೆ ಅನ್ನೋದು ನಮಗೊಂದು ಹಬ್ಬದ ಥರ ಅದು. ರಾಮಚಂದ್ರ ಹಡಪದಂತೂ ಅದು ನಾವು ಅದನ್ನು ವರ್ಣನೆ ಮಾಡಲಿಕ್ಕೆ ಆಗಲ್ಲ, ಅಂಥ ಒಂದು ದೊಡ್ಡ ಸ ಅದ್ಭುತ ಕಲಾವಿದರು. ಹಾಗೆ ಸ್ಪರ್ಶ ಅವರು ಸ್ಪರ್ಶ ಅವರು ಇತ್ತೀಚಿನ ನವ ಅಂದರೆ ಹೊಸ ಹೀರೋಯಿನ್ಗಳೇನಿದ್ದಾರೆ ಕನ್ನಡದಲ್ಲಿ, ಅವರು ಎಲ್ಲರಿಗೂ ಅವರು ಬ್ಯಾಕ್ಗ್ರೌಂಡ್ ವಾಯ್ಸ್ ಅವರದ್ದೇ ಇರುತ್ತೆ ಹೆಚ್ಚಾಗಿ. ಈ ಶರದಿ ಪಾಟೀಲ್ ಅವರು ಅಷ್ಟೇ, ಇಂಡಿಯನ್ ಐಡಲ್ ಮತ್ತು ಸರಿಗಮಪ ಇದೆ ಹಿಂದಿ ಇದರಲ್ಲೆಲ್ಲ ಹಾಡಿದ್ದಾರೆ ಅವರು, ರಿಯಾಲಿಟಿ ಶೋಗಳಲ್ಲಿ ಹಾಡಿದ್ದಾರೆ, ತುಂಬ ಒಳ್ಳೆ ಸಿಂಗರ್.
ರಿಯಾಲಿಟಿ ಶೋಗಳಲ್ಲೆಲ್ಲ ಹೆಸರು ಮಾಡಿರುವಂತ.
ರಾಘವೇಂದ್ರ ಕಾಂಚನ್ ಅವರು ಪರಮಪದ ಅಂತ ಟೀಮು ಬೆಂಗಳೂರಲ್ಲಿ ಒಂದು ಹತ್ತು ಪ್ರೋಗ್ರಾಮ್ ಮಾಡ್ತಾ ಇದ್ದು ಮಾಡಿದ್ದಾರೆ. ಅದು ಮಾಡಿದಾಗ ನನಗೆ ಹೇಳಿದರು, shivamogga ದಲ್ಲಿ ಒಂದು ಮಾಡ್ಬೋದಿತ್ತು ಪ್ರೋಗ್ರಾಮು, ನೀನು ಯಾಕೋ ಮನಸ್ಸು ಮಾಡ್ತಾ ಇಲ್ಲ ಅಂದರೆ. ಆವಾಗ ನಾನು ಹೇಳಿದೆ, ಇಲ್ಲ ರಾಘಣ್ಣ, ನಾವು ಮಾಡೋಣ ಒಂದು ಪ್ರೋಗ್ರಾಮ್ ಒಳ್ಳೇದು ಮಾಡೋಣ ಅಂತ ನಾವು ಒಂದು ಎರಡು ಮೂರು ತಿಂಗಳ ಹಿಂದೆ ನಾವು ಮಾತಾಡ್ಕೊಂಡೆವು. ಮಾತಾಡಿದಾಗ ಅದು ಒಂದು ದಿವಸ ನನಗೆ ಸುಮ್ಮನೆ kuvempu ರಂಗಮಂದಿರಕ್ಕೆ ಹೋದೆ, ಏಳನೇ ತಾರೀಕು ಖಾಲಿ ಇದೆ ಅಂತ ಅನ್ನಿಸ್ತು, ಅದನ್ನು ಬುಕ್ ಮಾಡಿದೆವು. ಆಮೇಲೆ ಅವರಿಬ್ಬರಿಗೆ ಹೇಳಿದೆ, ಹೀಗೀಗೆ ಏಳನೇ ತಾರೀಕು ಬುಕ್ ಮಾಡಿದ್ದೀವಿ ಅಂತ ರಾಘವೇಂದ್ರ ಕಾಂಚನ್ ಅವರಿಗೆ ಮತ್ತು ಹಡಪದವರಿಗೆ ಹೇಳಿದರು. ಅವ್ರು ಆಯಿತು ಅಂತ ಒಪ್ಪಿದರು. ಆ ಒಪ್ಪಿದ ನಂತರ ನಾವು ಒಂದು ವಾರ ಸುಮ್ಮನೆ ಇದ್ದೆ, ಹಾಂ ನಾವು ಪ್ರೋಗ್ರಾಮ್ ಮಾಡ್ತೀವಿ ಅಂತ. ಸಡನ್ ನನಗೆ ತಲೆಗೆ ಬಂತು, ವಿಶ್ವಕರ್ಮ ಯಕ್ಷಾಭಿಮಾನಿ ವೇದಿಕೆಯ ವತಿಯಿಂದ ನಮ್ಮ ವಿಶ್ವಕರ್ಮದವರೇ ಆದಂಥ ಅರುಣ್ ಯೋಗಿರಾಜು ರಾಮನನ್ನು ಮಾಡಿರುವ ಇದರಲ್ಲಿ ಎಲ್ಲ ಕಡೆ ಸನ್ಮಾನ ಮಾಡ್ತಾಯಿದ್ರು. ಆವಾಗ ನನಗೆ ಅನ್ನಿಸ್ತು, ನಮ್ಮ shivamogga ಕ್ಕೂ ಒಂದು ಕರೆಸಿದರೆ ನಮಗೆ ಒಂದು ಒಳ್ಳೆ ಹೆ ಒಂದು ಹೆಮ್ಮೆ, ಅದು shivamogga ಕ್ಕೆ ಬಂದಿದ್ದಾರೆ ಅಂತ ಹೇಳಿ. ಹಾಗಾಗಿ ನಾನು ಅದನ್ನು ಒಂದು ತಲೆಯಲ್ಲಿ ಇಟ್ಕೊಂಡೆ. ಆದರೂ ನನಗೆ ಒಂದು ಅನುಮಾನ ಬಂತು, ನಮ್ಮಂಥವ್ರು ಸಣ್ಣ ಪುಟ್ಟ ಇದರ ಸಣ್ಣ ವೇದಿಕೆಯವರೆಲ್ಲ ಕರೆದ್ರೆ ಅವ್ರು ಬರ್ತಾರಾ ಇಲ್ವೋ ಅನ್ನೋ ಒಂದಿತ್ತು. ಆಗಾಗ ನಾನು ನನ್ನ ಚಿಕ್ಕಮ್ಮ ಮೈಸೂರಿನವರು, ಅವ್ರ ಹತ್ರ ಹೇಳಿದೆ, ನಮ್ಮ ಚಿಕ್ಕಮ್ಮನಿಗೆ, ಚಿಕ್ಕಮ್ಮ ನಿಮ್ಮ ಮೈಸೂರಿನವ್ರು ನೀವು, ನಮ್ಮ ಅರುಣ್ ಅವರನ್ನು ಕರ್ಸೋಣ, ನೀವು ಅಲ್ಲಿ ಯಾರಾದರೂ ಗೊತ್ತಿದೆಯಾ ಅಂತ ಕೇಳಿದೆ. ಇಲ್ಲ, ನಮ್ಮ ರಿಲೇಷನ್ನೇ ಇದ್ದಾರೆ ಅಶೋಕ್ ಅಂತೇಳಿ, ಅವ್ರ ಹತ್ರ ಮಾತಾಡು ಅಂತ ನನಗೆ ಅವ್ರು ಹೇಳಿದ್ರು. ನಾನು ಆವಾಗ ಅಶೋಕ್ ಅವ್ರಿಗೆ ಫೋನ್ ಮಾಡಿದೆ. ಅಶೋಕ್ ಅವ್ರಿಗೆ ಫೋನ್ ಮಾಡಿದಾಗ ನನಗಿಂತ ಜಾಸ್ತಿ ಇಂಟ್ರೆಸ್ಟ್ ತೋರಿಸಿದ್ರು ಅವರು. ಇಲ್ಲ, ನಾನು ಅವರನ್ನು ಮಾತಾಡಿ ನಿಮಗೆ ಒಪ್ಪಿಸ್ತೀನಿ ನಾನು ಅಂತ. ಪ್ರತಿದಿನ ಅವ್ರ ಮನೆಗೆ ಹೋಗ್ತಿದ್ರು, ಪಾಪ ಅವ್ರಿಗೆ ಸಿಗ್ತಾ ಇರಲಿಲ್ಲ ಅವರು. ಇಲ್ಲ, ನಾನು ಹತ್ತು ಗಂಟೆಗೆ ಅವ್ರ ಮನೇಲಿ ಇದ್ದೀನಿ, ಅವ್ರು ಬರಲೇ ಇಲ್ಲ. ಹಾಗೆ ರಾ ನಾನು ಹೇಳಿದೆ, ರಾತ್ರಿ ಎಲ್ಲ ಹೋದರೆ ಬೈತಾರೆ ಏನೋ ಮಾರ್ರೆ, ನೀವು ಅಷ್ಟೊತ್ತಿಗೆ ಬೇಡ, ನೀವು ಬೆಳಿಗ್ಗೆ ಹೋಗಿ ಅಥವಾ ಸಂಜೆ ಒಂದು ಆರು ಗಂಟೆ ಒಳಗೆ ಹೋಗಿ. ಇಲ್ಲ, ರಾತ್ರಿ ಹೋದರೆ ಫ್ರೀಯಾಗಿ ಸಿಗ್ತಾರೆ ಅಂತ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ಆಮೇಲೆ ಯಾವತ್ತೋ ಒಂದು ದಿವಸ ಅವರಿಗೆ ಹೋದಾಗ ಸಿಕ್ಕಿದ್ರು. ನಾವು ಅದನ್ನು ಅವ್ರಿಗೆ ಕರೆಯೋಕ್ಕಂತ ಹೋದಾಗ ಸಿಕ್ಕಿರಲಿಲ್ಲ ಅವರು. ಆಮೇಲೆ ಪೂರ್ತಿ ಜವಾಬ್ದಾರಿಯನ್ನು ಅಶೋಕ್ ಅವರಿಗೆ ವಹಿಸಿ ನಾವು ಬಂದು shivamogga ಕ್ಕೆ. ಆಮೇಲೆ ಒಂದು ದಿವಸ ಅವ್ರು ಹೋಗಿ ಅವರು ಅವ್ರ ಹತ್ರ ಹೇಳಿದಾಗ, ಇಲ್ಲ ಬರ್ತೀನಿ ಅಂತ ತುಂಬ ಸಂತೋಷದಿಂದ ಒಪ್ಪಿದ್ರು ಅವರು. ಒಪ್ಪಿ ಅದು ಬುಕ್ಕಲ್ಲಿ ಎಂಟ್ರಿ ಎಲ್ಲ ಮಾಡಿ ಆಗ ತಕ್ಷಣ ನನಗೆ ಫೋನ್ ಮಾಡಿದ್ರು, ನೀವು ಕಾರ್ಯಕ್ರಮಕ್ಕೆ ಅವ್ರದ್ದು ಹೆಸರು ಹಾಕ್ಬೋದು, ನೀವು ಅರುಣ್ ಅವರ ಹೆಸರು ಹಾಕಿ ಕಾರ್ಯಕ್ರಮಕ್ಕೆ ನೀವು ಇನ್ವಿಟೇಷನ್ ಎಲ್ಲ ತಯಾರು ಮಾಡಿ ಅಂತ ಹೇಳಿದರು. ನಾನು ಆವಾಗ ಏನು ಮಾಡಿದೆ, ನನಗಾದರೂ ಒಂಥರ ಡೌಟು, ಇವ್ರು ಏನು ಹೇಳಿದ್ರು ಬರ್ತಾರಾ ಇಲ್ವೋ, ನಾವು ಹೆಸರು ಹಾಕಿ ಇಲ್ಲಿ ಹೆಸರು ಹಾಕಿದ ಮೇಲೆ ಬರದೇ ಇದ್ದರೆ ಅಯ್ಯೋ ಸುಮ್ಮನೆ ಹೆಸರು ಹಾಕಿಬಿಟ್ರೆ ಇವರು ಸುಮ್ಮನೆ ಏನೋ ಯಾರು ಇವರಿಗೆಲ್ಲ ಯಾರು ಬರ್ತಾರೆ, ಆ ಥರ ಎಲ್ಲಿ ಸಣ್ಣ ಸಣ್ಣ ವೇದಿಕೆ ಅಂತ ತಿಳಿತಾರೆ ಅಂತೇಳಿ ನನಗೆ ಅವತ್ತಿನ ರಾತ್ರಿ ನಿದ್ರೆನೇ ಬರಲಿಲ್ಲ ಅರುಣ್ ಬರ್ತಾರೆ ಅಂತ ಹೇಳಿದಾಗ.
ಬರ್ತಾರೋ ಇಲ್ವೋ? ಹೌದು ಹೌದು.
ಆಮೇಲೆ ನಾನು ಯೋಚನೆ ಮಾಡಿ ಮತ್ತೊಂದು ಸರಿ ಫೋನ್ ಮಾಡಿದೆ ಅವ್ರಿಗೆ ಮಾರನೇ ದಿವಸ, ಹೌದಾ ಕನ್ಫರ್ಮ್ ಆ ಗ್ಯಾರಂಟಿ ಬರ್ತಾರೆ, ಇಲ್ಲ ನೀವು ಹೆಸರು ಹಾಕಿ ಗ್ಯಾರಂಟಿ ಬರ್ತಾರೆ ಅಂತ ಹೇಳಿದರು. ಆ ಬರ್ತಾರೆ ಅಂತ ಹೇಳಿ ಆದಮೇಲೆ ನನಗೆ ಜವಾಬ್ದಾರಿ ಜಾಸ್ತಿ ಆಯಿತು, ಹೇಗೆ ಮಾಡೋದು ಏನು ಮಾಡೋದು, ಅವರನ್ನು ಯಾವ ಥರ ರಿಸೀವ್ ಮಾಡ್ಕೊಳ್ಬೇಕು ನಾವು, ಹಾಗೆ ಹೀಗೆ ಅಂತ. ಅದನ್ನು ಆಮೇಲೆ ನಾವು ಎಲ್ಲ ಇವ್ರ ಹತ್ರ ಸಂಜಯ್, ಸಚಿನು, ಹರೀಶು,
ಅದು ಅದು ಕೂಡ ಒಂದು ಇನ್ಸಿಡೆಂಟ್ ಏನು ಹೇಳಿ ನೆನ್ಪು ಮಾಡ್ಕೊತೀನಿ ನಾನು. ನಾನು ಅಚಾನಕ್ಕಾಗಿ ಇವರ ಶಾಪ್ಗೆ ನಾನು ಇವ್ರನ್ನ ಮಾತಾಡ್ಸ್ಕೊಂಬರೋಣ ಅಂತ ನಾನು ಹೋದಾಗ ಇವರು ಫೋನಲ್ಲಿ ಮಾತಾಡ್ತಾಯಿದ್ರು. ಸೊ ನನಗೆ ನಾನು ಏನೋ ಬ್ಯುಸಿ ಇದ್ದಾರೆ ಅಂತ ನಾನು ಸುಮ್ಮನಾಗ್ದೆ. ಆಮೇಲೆ ಫೋನ್ ಕಟ್ಟಾದಮೇಲೆ ಅವರು ಈಗ ಯಾರು ಮಾತಾಡಿದ್ದು ಗೊತ್ತಾ ಫೋನಲ್ಲಿ ಯಾರು ಅಂತ ಕೇಳಿದಾಗ, ಯಾರು ಅಂತ ಕೇಳಿದಾಗ ಆಶ್ಚರ್ಯ ಆಯಿತು.
ಹಾ ಹಾ ಹಾ.
ಆ್ಯಕ್ಚುಲಿ ಅವತ್ತಿನ ದಿವಸ ಅರುಣ್ ಯೋಗಿರಾಜ ಇವ್ರ ಹತ್ರ ಮಾತಾಡ್ತಾಯಿದ್ರು, ನೇರವಾಗಿ ಮಾತಾಡ್ತಾಯಿದ್ರು.
ನೇರವಾಗಿ ಮಾತಾಡ್ತಾ ಇದ್ರು ಫೋನಲ್ಲಿ.
ಸೊ ಇವರು ಅದಕ್ಕೆ ಇನ್ವೈಟ್ ಮಾಡ್ತಾಯಿದ್ರು.
ನನಗೆ ಹಾಂ
ಸೊ ನನಗೆ ಆಶ್ಚರ್ಯ ಆಯಿತು, ಇಂಥದ್ದೊಂದು ಕಾರ್ಯಕ್ರಮ ಮಾಡ್ತಿದ್ದಾರೆ ಶಶಿ ಅಣ್ಣ. ನಮ್ಗೆ ಶಶಿ ಅಣ್ಣವರು ಒಂದು ಹದಿನೈದು ವರ್ಷದಿಂದ ಪರಿಚಯ ಇದ್ದಾರೆ. ಸೊ ಅಣ್ಣ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ನಾವು ಕೂಡ ಅಭಿಮಾನಿಗಳನ್ನ, ಇವ್ರನ್ನ ಕಲಾವಿದರನ್ನ ನಾವು ಗೌರವಿಸ್ತೀವಿ. ನಮಗೆ ಅವರು ಕಲಾವಿದರಿಗೆ ಅಭಿಮಾನಿ ಅಭಿಮಾನ ನಾವು ತುಂಬ ಅಭಿಮಾನ ಇದೆ. ಹಾಗಾಗಿ ಸೊ ನಾವು ಇದಕ್ಕೆ ಕೈ ಜೋಡಿಸ್ತೀವಿ ಅಂತ ಅವತ್ತಿನ ದಿವಸ ಶಶಿ ಅಣ್ಣವ್ರ ಜೊತೆ ಸೇರಿದ್ವಿ ಈ ಕಾರ್ಯಕ್ರಮಕ್ಕೆ.
ಆಮೇಲೆ ಅವ್ರು ನನಗೆ ಫೋನ್ ಮಾಡಿದಾಗ ನನ್ನ ಶಾಪಲ್ಲಿ ಕಸ್ಟಮರ್ ಇದ್ದರು. ನನಗೆ ಸಡನ್ ಅರುಣ್ ಸರ್ ಫೋನ್ ಮಾಡ್ತಾ ಮಾತಾಡ್ತಾರೆ ಅಂತ ಕೊಟ್ಟಾಗ ನನಗೆ ಗಲಿಬಿಲಿ ಆಗಿಬಿಟ್ಟೆ ನಾನು. ಅಂಥ ಅಷ್ಟು ದೊಡ್ಡ ವ್ಯಕ್ತಿ ಹತ್ರ ನಾನು ಸಡನ್ ಏನಂತ ಮಾತಾಡಲಿ. ನಾನು ಸ ಅವ್ರಿಗೆ ಹೇಳಿದೆ, ಸರ್ ನನಗೆ ನಿಮ್ಮ ಹತ್ರ ಮಾತಾಡಲಿಕ್ಕೆ ಹೆದರಿಕೆ ಆಗ್ತಾಯಿದೆ, ನಾನು ನಿಮಗೆ ಮೈಸೂರಿಗೆ ಬಂದು ನಾನು ನಿಮಗೆ ಇನ್ವಿಟೇಷನ್ ಕೊಡ್ತೀವಿ, ನೀವು ಕಾರ್ಯಕ್ರಮಕ್ಕೆ ಮೀಟ್ ಆಗ್ತೀನಿ ಮಾಡ್ತೀನಿ ಅಂತ ಹೇಳಿದೆ.
ಅಂದ್ರೆ ಪರ್ಸ್ನಲ್ ಆಗಿ ಮೀಟ್ ಆಗಿ ಇನ್ವೈಟ್ ಮಾಡ್ತೀನಿ ಅಂತ.
ಅವಾಗ ಅವ್ರು ಏನು ಹೇಳಿದ್ರು, ಒಂದೇ ಮಾತು, ಇಲ್ಲ ನೀವು ಕ ಹಾಕ್ಕೊಳ್ಳಿ, ಹೆಸರು ಹಾಕಿ, ನಾನು ಬರ್ತೀನಿ, ನೀವು ನನಗೆ ಏನು ಇದು ಮಾಡಿ, ನಾವು ನೀವೆಲ್ಲ ಒಂದೇ ಈ ಥರ, ನೀವು ಯಾಕೆ ಹೆದರ್ತೀರಾ, ನಾನು ಬರ್ತೀನಿ, ಏನು ಟೆನ್ಷನ್ ಆಗಬೇಡಿ ಅಂತ ನನಗೊಂಥರ ಭಾರಿ ಆತ್ಮೀಯವಾಗಿ ಮಾತಾಡಿದರು. ಆವಾಗ ನನಗೆ ಸ್ವಲ್ಪ ಧೈರ್ಯ ಆಯಿತು, ಓ ಬರ್ತಾರೆ ಇವರು ಅಂತ ಒಂದು ನನಗೆ ಧೈರ್ಯ ಆಯಿತು. ಅವತ್ತಿನಿಂದ ಸ್ವಲ್ಪ ಒಂದು ಜವಾಬ್ದಾರಿ ಜಾಸ್ತಿ ಆಯಿತು. ಎಲ್ಲರ ಹತ್ರ ಕಾರ್ಯಕ್ರಮದ ಬಗ್ಗೆ ಹೇಳ್ತಾ ಇದ್ದೆ, ಹೀಗೀಗೆ ಮಾಡ್ತಾ ಇದ್ದೀವಿ ಅಂತ. ಆದರೆ ಯಾರೂ ಅದನ್ನು ಅಷ್ಟು ಸೀರಿಯಸ್ ತಗೊಳ್ಳಿಲ್ಲ.
ಸೀರಿಯಸ್ ಆಗಿ ತಗೊಳಲ್ಲ, ಅವ್ರು ಇಲ್ಲಿಗೆ ಹೇಗ್ ಬರಕ್ ಸಾಧ್ಯ?
ಹಾಂ, ಇಲ್ಲಿಗೆ ಈಗಲೂ ಅಷ್ಟೇ, ಯಾರಿಗೆ ಯಾರಿಗೆ ಇನ್ವಿಟೇಷನ್ ಕೊಟ್ಟರೆ ಅರುಣ್ ಯೋಗಿರಾಜ್ ಬರ್ತಾರಾ ಅಂತ ನಮ್ಮ ಮುಖ ನೋಡ್ತಾರೆ ಹೀಗೆ. ಹಾಂ, ಅವ್ರು ಬರ್ತಾರೆ ಅಂತ ಹೇಳಿದ ಮೇಲೆ ಕನ್ಫರ್ಮ್ ಆದಮೇಲೆ ನಾವು ಅದನ್ನು ಹಾಕಿರೋದು, ಇನ್ವಿಟೇಷನಲ್ಲಿ ಹೆಸರು ಹಾಕಿ ಅವ್ರು.
ಹಾಗೇನೆ ಇನ್ವಿಟೇಷನ್ ಅಲ್ಲಿ ಶ್ರೀ ರಾಜಗೋಪಾಲ್ ಆಚಾರ್ಯ ಅವರನ್ನ ಕೂಡ ಆ, ಹೆಸರನ್ನ ಮೆನ್ಷನ್ ಮಾಡಿದ್ರ. ಈ ಭಾವಯಾನ ಕಾರ್ಯಕ್ರಮದಲ್ಲಿ ಅವರಿಗೆ ಗೌರವಿಸಿ ಸನ್ಮಾನಿಸ್ತಾ ಇದ್ದೀರಾ.
ಹೌದು,
ಸೊ ಶ್ರೀ ರಾಜಗೋಪಾಲ್ ಆಚಾರ್ಯ ಅವ್ರ ಬಗ್ಗೆ ಒಂದಿಷ್ಟು ಮಾಹಿತಿ.
ರಾಜಗೋಪಾಲಾಚಾರ್ಯ ಅವರು ಕೋಟೇಶ್ವರದವರು.
ಹ್ಮ್.
ತುಂಬ ಅವರ ತಂದೆನೂ ಒಳ್ಳೆಯ ರಥಶಿಲ್ಪಿ, ಅವರಿಗೆ ಒಳ್ಳೆ ಈ ಸರ್ಕಾರದಿಂದ ಎಲ್ಲ ಗೌರವ ಪುರಸ್ಕಾರಗಳು ದೊರೆತಿದವರು ತಂದೆಗೆ. ಇವರು ಕೂಡ ಅದೇ ಥರದ ದೊಡ್ಡ ಕಲಾ ಶಿಲ್ಪ ಕಲಾವಿದರು ಮುಂದುವರ್ಸ್ಕೊಂಡು ಬಂದಿದ್ದಾರೆ.
ತಂದೆಯ ಕಲೆಯನ್ನೇ ಇವರು ಕೂಡ ಅಳವಡಿಸ್ಕೊಂಡು ಮುಂದುವರ್ಸ್ಕೊಂಡು ಬಂದಿದ್ದಾರೆ.
ಅವರು ತುಂಬ ಸಿಂಪಲ್ ಮನ್ ಮನುಷ್ಯರು, ತುಂಬ ಏನು ಹಮ್ಮು ಬಿಮ್ಮು ಏನಿಲ್ಲ. ನಾನು ಅವರನ್ನು ಕೇಳಿಕೊಂಡಾಗ ನಮ್ಮ ನನ್ನ ಅತ್ತಿಗೆ ಅವರು ನಿಟ್ಟೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದಾರೆ. ಅವ್ರ ಮುಖಾಂತರ ನಾನು ಇವರನ್ನು ಮಾತಾಡಿಸಿದೆ. ಅವರು ಅವರನ್ನು ಕೇಳಿದಾಗ ಅವರು ಒಪ್ಪಿದರು. ಅವರು ಒಪ್ಪಿ ನಾನು ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಬ್ಯುಸಿ ಬರ್ತಾಯಿತ್ತು ಅವ್ರ ಫೋನು. ಒಂದು ಸೆ ಎರಡು ಮೂರು ಸೆಕೆಂಡ್ ಬಿಟ್ಟು ರಿಟರ್ನ್ ಮಾಡಿದರು ಅವರು. ನಾನು ಈ ಥರ shivamogga ದಿಂದ ಮಾತಾಡ್ತಾಯಿದ್ದೀನಿ, ಸುಷ್ಮಾ ಮೇಡಮ್ ಅವರ ರಿಲೇಟಿವ್. ಇಲ್ಲ, ನನಗೆ ಮೇಡಮ್ ಹೇಳಿದ್ದಾರೆ, ನಾನು ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತೀನಿ. ನಾನು ಅವ್ರಿಗೆ ಹೇಳಿದೆ ನಿಮ್ಮನ್ನು ಕರೀಲಿಕ್ಕೆ ಬರ್ತೀನಿ ಅಂತೇಳಿ. ಅವರು ಹೇಳಿದರು ಫೋನಲ್ಲಿ, ನೀವು ಯಾವ ಕಾರಣಕ್ಕೂ ನಮ್ಮ ಕರೆಯೋಕ್ಕೋಸ್ಕರ ಬರೋದು ಬೇಡ, ನಮಗೊಂದು ಹಾಂ ಬರೋದು ಬೇಡ, ನೀವು ಅಷ್ಟು ದೂರದಿಂದ ಖರ್ಚು ಮಾಡಿಕೊಂಡು ನಮಗೊಂದು ವಾಟ್ಸಪ್ ಅಥವಾ ಇದರಲ್ಲಿ ಕಳಿಸಿ ನೀವು ಸಾಕು, ನಿಮ್ಮ ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ.
ಅದಕ್ಕೋಸ್ಕರನೇ ಅಂತ ಬರೋದು ಬೇಡ ಅಂತ. ಸಿಂಪ್ಲಿಸಿಟಿ.
ಆದರೆ ಒಂದು ಕಂಡೀಷನ್ ಹಾಕಿದ್ರು ಅವ್ರು ನನಗೆ, ನನಗೆ ರಥ ಶಿ ಮಾಡಿಕೊಟ್ಟವರು ಅಥವಾ ರಥ ಹೊಸ್ತು ಮಾಡಿಕೊಡೋ ಕೊಡಲಿಕ್ಕೆ ಬರುವಾಗ ಯಾರಾದರೂ ಬರ್ತಾರೆ ನಮಗೆ ಕರೆ ಕರೀಲಿಕ್ಕೆ ಅಥವಾ ರಥ ಕೊಡಲಿಕ್ಕೆ ವಿಳ್ಯ ಕೊಡಲಿಕ್ಕೆ ಅಂತ ಬರ್ತಾರೆ, ಆ ಥರದವ್ರು ಏನಾದ್ರು ಬಂದರೆ ನಾನು ಬರಲ್ಲ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾರ್ಯಕ್ರಮ ಬಿಟ್ಟು ನಾನು ಯಾವ ಕಾರ್ಯಕ್ರಮನೂ ಒಪ್ಕೊಳ್ಳಲ್ಲ, ನಾನು ನಾನು ಬಂದೇ ಬರ್ತೀನಿ ಅಂತ ಹೇಳಿ ನನಗೂ ಅವರು ತುಂಬ ಆತ್ಮೀಯವಾಗಿ ನಮ್ಮನ್ನು ಒಂದು ಖುಷಿ ಕೊಟ್ಟರು ನಮಗೆ. ಒಂದು ಇಷ್ಟು ದೊಡ್ಡ ವ್ಯಕ್ತಿ ಅಂತೇಳಿ ನಮಗೆ ಹೆದರಿಕೆ ಮಾಡಲಿಲ್ಲ, ಇಲ್ಲ ರೀ ನಮಗೆ ಆವಾಗ ಬನ್ನಿ ಈಗ ಬನ್ನಿ ಆ ಥರ ಏನು ನಮ್ಮನ್ನು ಗಲಿಬಿಲಿ ಮಾಡಲಿಲ್ಲ.
ಓಕೆ.
ಆತ್ಮೀಯವಾಗಿ ನಮ್ಮನ್ನು ಮಾತಾಡಿ ಕಾರ್ಯಕ್ರಮಕ್ಕೆ ಹುರುಪು ಕೊಟ್ಟರು ಅವರು.
ಇಬ್ಬರಿಂದನೂ ಕೂಡ ತುಂಬಾ ಪಾಸಿಟಿವ್ ರೆಸ್ಪಾನ್ಸ್.
ಇಬ್ಬರು ಇಬ್ಬರಿಂದನೂ ನಮಗೆ ತುಂಬ ಪಾಸಿಟಿವ್ ಅಂತ ಹೇಳಿದರೆ ನಾವು ಯಾರೋ ಒಂದು ಹತ್ತಿರದ ರಿಲೇಷನ್ನಿಗೆ ಕರಿತಾ ಇದ್ದೀವಿ ಏನೋ ಅನ್ನೋಷ್ಟು ನಮಗೆ ಆತ್ಮೀಯತೆ ತೋರಿಸಿದ್ರು ಅವರು. ನಮಗೆ ಅದರಿಂದನೇ ನಮಗೊಂದು ಸ್ವಲ್ಪ ಧನ್ಯತೆ ಭಾವ ನಮಗೆ ಆಗ.
ಓಕೆ. ಭಾವಯಾನ ಕಾರ್ಯಕ್ರಮದ ಬಗ್ಗೆ ನೀವೇನು ಹೇಳ್ತೀರಾ?
ಭಾವಯಾನ ಅಂತಕ್ಕಂಥ ಕಾರ್ಯಕ್ರಮ ಇದು ಒಂದು ಸಂಗೀತ ಕಾರ್ಯಕ್ರಮವಾಗಿರುತ್ತೆ. ಸೊ ಇವರು ಅರುಣ್ ಯೋಗಿರಾಜ್ ಅವರು ಇದೇ ಪ್ರಥಮ ಬಾರಿಗೆ shivamogga ಜಿಲ್ಲೆಗೆ ಆಗಮಿಸ್ತಾ ಇರೋದು ಜೊತೆಗೆ ನಾವು shivamogga ಜನತೆಗೆ ಒಂದು ಸಂಗೀತದ ರಸದೌತಣವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಸೊ ಈಗ ನಾವಿಲ್ಲಿ ಏನು ರಾಮಚಂದ್ರ ಹಡಪದ್ ಇರ್ಬೋದು, ಸ್ಪರ್ಶ ಆರ್ ಕೆ ಇರ್ಬೋದು, ಮತ್ತು ಶರದಿ ಪಾಟೀಲ್ ಅವ್ರ್ಬೋದು, ಇದು ತುಂಬ ದೊಡ್ಡ ಕಲಾವಿದರು ಇವರೆಲ್ಲ. ಇವ್ರ ಮೂಲಕ ಹಳೆಯ ಹಿಂದಿ ಗೀತೆಗಳು ಮತ್ತು ಭಾವಗೀತೆಗಳನ್ನ ಸೇರಿಸಿ ಒಂದು ಸುಂದರವಾದ ಸಂಜೆಯನ್ನು ನಾವು ನಿರ್ಮಾಣ ಮಾಡಲಿಕ್ಕೆ ನಮಗೆ ಒಂದು ವೇದಿಕೆ ಸೃಷ್ಟಿಯಾಗಿದೆ. ಸೊ ಹಾಗಾಗಿ shivamogga ಜನತೆಗೆ ನಾವು ಕೇಳೋದೇನೆಂದರೆ, ಇಂಥದ್ದೊಂದು ಕಾರ್ಯಕ್ರಮ ತುಂಬ ರೇರ್ ನಮ್ಮ kuvempu ರಂಗಮಂದಿರದಲ್ಲಿ ಈ ಥರ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದು. ದಯವಿಟ್ಟು ಎಲ್ಲ ಬಂದು ಕಲಾವಿದರನ್ನು ಆಶಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಮತ್ತು ಆ ಕಾರ್ಯಕ್ರಮ ಬರೇ ಸುಮ್ಮನೆ ಹಾಡು ನೆಕ್ಸ್ಟ್ ಮತ್ತಿನ್ನೊಂದು ಹಾಡು ಅಲ್ಲ, ಹಾಡಾದ ನಂತರ ನೆಕ್ಸ್ಟ್ ಹಾಡು ಯಾವ ಥರ ಹುಟ್ಟಿತು, ಆ ಹಾಡು ಬಗ್ಗೆ ನಮ್ಮ ರಾಘವೇಂದ್ರ ಕಾಂಚನ್ ಆ್ಯಂಕರಿಂಗು ಅವರೊಂಥರ ಒಂದು ಪಿ ಎಚ್ ಡಿನೇ ಮಾಡ್ಕೊಂಬಂದಿರ್ತಾರೆ.
ಹ್ಮ್ ಹ್ಮ್.
ಅವರು ಅದರ ಬಗ್ಗೆ ವಿವರಣೆ ಮಾಡೋದನ್ನು ನೀವು ದಯವಿಟ್ಟು ನೀವು ಅವತ್ತು ಬರಬೇಕು. ಆ ವಿವರಣೆ ಮಾಡೋದೇ ಒಂದು ಹಾಡು ಥರ ಕೇಳಬೇಕು ನಾವು.
ನಿಮಗೆ ನೆನಪಿರ್ಬೋದು, ದಿವಂಗತ ರವಿ ಬೆಳಗೆರೆಯವರು ಎಂದೂ ಮರೆಯದ ಹಾಡು ಅಂತ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾಯಿದ್ರು. ಆ ಕಾರ್ಯಕ್ರಮ ಹಾಂ ಹೌದು, ಆ ಕಾರ್ಯಕ್ರಮದಲ್ಲಿ ಅವರು ಆ ಹಾಡಿನ ಒಂದು ನಿರ್ಮಾಣ ಯಾವ ಥರ ಆಯಿತು, ಅದ್ರ ಹಿನ್ನೆಲೆ ಏನು, ಈ ಎಷ್ಟನೇ ಇಸ್ವಿಲಾಯಿತು, ಮುಖ್ಯ ಕಾರಣಕರ್ತರು ಯಾರು, ಹಾಡಿದವರು ಯಾರು, ಸಂಗೀತ ಯಾರು, ಈ ಎಲ್ಲ ಒಂದು ವಿಷಯಗಳನ್ನ ಅಲ್ಲಿ ಅವರು ಹೇಳಿ ಎಕ್ಸ್ಪ್ಲೇನ್ ಮಾಡಿ ನಂತರ ಆ ಹಾಡನ್ನು ಪ್ರಸ್ತುತಪಡಿಸ್ತಾಯಿದ್ರು.
ಹಾಡಿನ ಕಾರ್ಯಕ್ರಮ.
ಸೊ ಅದೇ ಥರದಲ್ಲೇ ಕೂಡ ಇವರು ರಾಘವೇಂದ್ರ ಕಾಂಚನ್ ಅವರು ಈ ಹಾಡಿನ ಒಂದು ಇದನ್ನು ಹೇಳ್ತಾರೆ.
ರಾಘವೇಂದ್ರ ಕಾಂಚನ್ ಅವರೊಂದು ಅದ್ಭುತ ಅದ್ಭುತ ಆ್ಯಂಕರಿಂಗ್ ಅವರದ್ದು. ನಾನು ಅವರ ಫ್ಯಾನ್ ಅಂತಲೇ ಹೇಳ್ಬೋದು ಒಂದು ಲೆಕ್ಕದಲ್ಲಿ. ನಾನು ನಾನೊಂದು ಭಾವತೀರ ಅಂತ ಬೆಂಗಳೂರಲ್ಲಿ ಮಾಡಿದ್ರು ಅವರು, ಅದಕ್ಕೆ ನನಗೆ ಇನ್ವೈಟ್ ಮಾಡಿದರು, ನಾನು ಹೋಗಿದ್ದೆ. ಅವತ್ತು ಸ್ಟೇಜಲ್ಲೇ ಹೇಳಿದೆ ನಾನು, ಈ ಭಾವತೀರ ಕಾರ್ಯಕ್ರಮನ shivamogga ದಲ್ಲಿ ಮಾಡೇ ಮಾಡೋಣ ಅಂತ. ಆ ಭಾವತೀರ ಆದಮೇಲೆ ಅದೇ ಥರದ ಅದಕ್ಕೂ ಸ್ವಲ್ಪ ಇಂಪ್ರೂವ್ ಮಾಡಿ ನಾಡಿದ್ದು ಭಾವಯಾನ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಅವರ ಆ್ಯಂಕರಿಂಗು, ಹಾಡಿನಷ್ಟೇ ಒಂದು ಇಂಟ್ರೆಸ್ಟ್ ಇರುತ್ತೆ ಅವ್ರ ಆ್ಯಂಕರಿಂಗ್ ಕೇಳಲಿಕ್ಕೆ. ಹಾಗೆ ಮತ್ತು ಇದರಲ್ಲಿ ದೀಪಕ್ ಜಯಶೀಲನ್ ಇವರು ನಮ್ಮ shivamogga ದವರು, ಇವ್ರದ್ದು ವಾದ್ಯಗೋಷ್ಠಿ ವಾದ್ಯಗೋಷ್ಠಿ ಇದೆ.
Famous keyboardist,
ಆದರೆ ಮತ್ತು ಇದರಲ್ಲಿ ಇರೋರೆಲ್ಲ ಕೀಬೋರ್ಡ್ ವಾದ್ಯಗೋಷ್ಠಿಯವರು ಇಂಟರ್ನ್ಯಾಷನಲ್ ಪ್ಲೇಯರ್ಸು, ತುಂಬ ಅದ್ಭುತ ಕಲಾವಿದರು. ಅವರು ಸರಸ್ವತಿ ವರಪುತ್ರರಂತ ಹೇಳಿದ್ರೇ ನಾವು ತಪ್ಪಾಗಲಾರ್ದಂತ ಅಂತಂಥ ಕಲಾವಿದರು. ಅವರನ್ನೆಲ್ಲ ನಾವು ಒಬ್ಬೊಬ್ಬರನ್ನ ಕರೆಸೋದು, ಒಬ್ಬೊಬ್ಬರನ್ನ ಇದು ಮಾಡೋದು ತುಂಬ ಕಷ್ಟ. ಈ ಒಂದು ರಾಘವೇಂದ್ರ ಕಾಂಚನ್ ಮತ್ತು ರಾಮಚಂದ್ರ ಹಡಪದ್ ಅವರ ಒಂದು ನನ್ನ ಸ್ನೇಹದಿಂದ ಇವರೆಲ್ಲ ನಮ್ಮ ದೀಪಕ್ ಜಯಶೀಲನ್ ಇವರ ಎಲ್ಲ ಸ್ನೇಹದಿಂದ ನಮಗೆ ಅವರೆಲ್ಲ ಬರೋ ಹಾಗೆ ಆಗಿದೆ. ಮತ್ತು ಭಾವಯಾನ ಈ ಕಾರ್ಯಕ್ರಮ ಹೆಸರು ಕೇಳುವಾಗಲೇ ಒಂದು ಈ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತ. ಇದು ಹ ಭಾವಗೀತೆಗಳು ಮತ್ತು ಹಿಂದಿ ಮತ್ತು ಕನ್ನಡ ಹಳೆಯ ಹಾಡುಗಳು. ಇವತ್ತಿಗೂ ನಾವು ಹಳೆ ಹಾಡುಗಳನ್ನು ನಮ್ಮ ನಾವು ಹುಟ್ಟೋದಕ್ಕಿಂತ ಮೊದಲಿದ್ದ ಹಾಡುಗಳ ಪಿಕ್ಚರ್ ಹಾಡುಗಳನ್ನೆಲ್ಲ ಈಗಲೂ ನಾವು ಗುನುಗುತ್ತಾ ಇದ್ದೇವೆ. ಈಗ ಹೋ ಒಂದು ಎರಡು ಮೂರು ತಿಂಗಳ ಹಿಂದೆ ರಿಲೀಸ್ ಆದಂಥವು ನಮಗೆ ನೆನಪಿಗೆ ಉಳಿಯಲ್ಲ, ಅನ್ ನೆನಪಿಗೆ ಉಳಿಯಲ್ಲ ನಮಗೆ. ಆದ್ರೂ ಈ ಹಳೆ ಹಾಡುಗಳನ್ನು ಮತ್ತೆ ಒಂದು ಹೊಸ ರೂಪ ಕೊಟ್ಟು ಅದನ್ನು ಜನರಿಗೆ, shivamogga ಜನರಿಗೆ ಮುಟ್ಟಿಸ್ಬೇಕು ಅನ್ನೋದು ನಮ್ಮ ಆಸೆ. ಅದನ್ನು ರಾಘವೇಂದ್ರ ಕಾಂಚನ್ ಮತ್ತು ರಾಮಚಂದ್ರ ಹಡಪದ್, ಸ್ಪರ್ಶ, ಶರದಿ ಇವರು ಮಾಡೇ ಮಾಡ್ತಾರೆ. ಈ ಕಾರ್ಯಕ್ರಮ shivamogga ದವರು ಯಾವ ಕಾರಣಕ್ಕೂ ಮಿಸ್ ಮಾಡ್ಕೋಬಾರ್ದು. ಯಾಕಂತ ಹೇಳಿದರೆ ಇದನ್ನು ನಾವು ಫ್ರೀ ಅಂತ ಮಾಡಿದ್ದೀವಿ. ಬಟ್ ಫ್ರೀ ಅಂತ ಮಾಡಿ ನಾವು ಪಾಸ್ ಮಾತ್ರ ಎಂಟ್ರಿ, ಪಾಸ್ ಇದ್ದವರಿಗೆ ಎಂಟ್ರಿ ಅಂತ ಮಾಡಿದ್ದೀವಿ. ಪಾಸ್ ಯಾಕೆ ಮಾಡಿದ್ದೀವಿ ಅಂತ ಹೇಳಿದರೆ, ಈಗ kuvempu ರಂಗಮಂದಿರದಲ್ಲಿ ಇಂಟ್ರೆಸ್ಟ್ ಇಲ್ಲದೇ ಇದ್ದವರು ಕೆಲವು ಅಷ್ಟು ಜನ ಆಡಿಯನ್ಸ್ ಇರ್ತಾರೆ. ಈಗ ನಾವು ಪಾಸ್ ಮಾಡಿದ್ರೆ ಈ ಎಲ್ಲೆಲ್ಲಿ ಪಾಸ್ ಇಟ್ಟಿದ್ದೀವಿ ನಾವು ಅಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಅವ್ನು ಇಂಟ್ರೆಸ್ಟ್ ಇದ್ದರೆ ಮಾತ್ರ ಕಲೆಕ್ಟ್ ಮಾಡ್ಕೊಳ್ತಾರೆ. ಆ ಇಂಟ್ರೆಸ್ಟ್ ಇದ್ದು ಕಲೆಕ್ಟ್ ಮಾಡ್ಕೊಂಡು ಅಲ್ಲಿ ಪಾಸ್ ಬರೋರು ಕೊನೆವರೆಗೂ ಇರ್ತಾರೆ. ಈಗ class audience ಇರ್ತಾರೆ, ಮತ್ತು ಇಂಟ್ರೆಸ್ಟ್ ಇಲ್ಲದೇ ಇದ್ದವರು ಮಧ್ಯಕ್ಕಿಂತ ಎದ್ದು ಹೋಗ್ಬಿಡ್ತಾರೆ.
class audience ಇರ್ತಾರೆ.
ಆವಾಗ ಈ ಪಾಸ್ ತಗೊಳ್ಳದೇ ಇದ್ದು ಇಂಟ್ರೆಸ್ಟ್ ಇದ್ದವ್ರು ಬಂದರೆ ಕ ಮಂದ್ ರಂಗಮಂದಿರ ಫುಲ್ ಆಗಿರ್ತದೆ ಅಂತೇಳಿ ವಾಪಸ್ ಹೋಗ್ತಾರೆ. ಅರ್ಧ ಗಂಟೆ ಬಿಟ್ಟು ಇವರು ವಾಪಸ್ ಹೋಗ್ತಾರೆ, ಅವರು ಹೋಗ್ತಾರೆ, ಇವರು ಹೋಗ್ತಾರೆ. ಆ ಥರ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಪಾಸನ್ನು ವ್ಯವಸ್ಥೆ ಮಾಡಿರೋದು.
ಆಮೇಲೆ ಆಮೇಲೆ ಇನ್ನೊಂದು ಏನಂದರೆ, ಈಗ ರಂಗಮಂದಿರ ಫುಲ್ ಆಯಿತು ಅಂದರೆ ಈಗ ಪಾಸ್ ಎಲ್ಲ ಖಾಲಿ ಆಗುತ್ತೆ ಅಂತಂದರೆ ನಾವು ಹೊರಗಡೆ ಕೂಡ ಎಲ್ ಇ ಡಿ ವ್ಯವಸ್ಥೆ ಮಾಡಿದ್ದೀವಿ.
ಓಕೆ, ಪಾಸ್. ಹಾಂ, ಓಕೆ
ಸೊ ಹೊರಗಡೆ ಕೂಡ ಒಂದು ಸಾವಿರ ಜನ ಅಷ್ಟು ಸೇರಿಕೊಂಡು ಕಾರ್ಯಕ್ರಮನ ವೀಕ್ಷಿಸುವಂಥ ಅವಕಾಶ ಮಾಡಿಕೊಟ್ಟಿದ್ದೀವಿ. ಸೊ ಅದನ್ನು ಕೂಡ ಜನಗಳು ಸದುಪಯೋಗ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊತೀನಿ.
ಓಕೆ, ಯಾರೆಲ್ಲ ಭಾವಯಾನ ಕಾರ್ಯಕ್ರಮಕ್ಕೆ ಹೋಗಬೇಕು ಅನ್ನುವಂಥ ಇಚ್ಛೆ ಇದೆಯೋ ಅವರಿಗೆ ಪಾಸಿನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಪಾಸನ್ನ ನೀವು ತೆಗೆದುಕೊಂಡು ಹೋದ್ರೆ ಮಾತ್ರ ನಿಮಗೆ ಅಲ್ಲಿ ವೀಕ್ಷಣೆಗೆ ಅವಕಾಶ ಇರುತ್ತೆ ಅನ್ನೋ ಮಾಹಿತಿಯನ್ನ ನೀಡಿದ್ದಾರೆ. ಹಾಗಾದ್ರೆ ಎಲ್ಲೆಲ್ಲ ಪಾಸ್ ಸಿಗ್ತಾ ಇದೆ?
ಅದು ಪಾಸು ಒಂದು ನಮ್ಮ ಗಾ ದುರ್ಗಿಗುಡಿ ಗಾಯತ್ರಿ ಜ್ಯುವೆಲ್ಲರ್ಸ್ನಲ್ಲಿ ಸಿಗತ್ತೆ. ಹಾಗೆ ಮತ್ತು ಇಲ್ಲಿ ವಿದ್ ಗಾಂಧಿನಗರದ ವಿಧಾತ್ರಿ ಭವನಲ್ಲಿ ಸಿಗತ್ತೆ. ಆಮೇಲೆ ಶುಭಮ್ ಹೋಟೆಲಲ್ಲಿ ಸಿಗತ್ತೆ. ಮತ್ತು World of Time Gopi Circle ಅಲ್ಲಿ ಸಿಗತ್ತೆ. ಇಷ್ಟು ಕಡೆ ಪಾಸ್ಗಳು ಸಿಗ್ತದೆ.
ಓಕೆ, ಹಾಗೇನೆ ಆ, ಕಾರ್ಯಕ್ರಮದ ಬಗ್ಗೆ ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಭಾನುವಾರ ಕಾರ್ಯಕ್ರಮ ಇರುತ್ತೆ ಅಂತ ಹೇಳಿ.
ಭಾನುವಾರ, ಹೌದು.
ಸೊ ಈ ಭಾವಯಾನ ಕಾರ್ಯಕ್ರಮ ಏನು, ಆ, ಶ್ರೀ ವಿಶ್ವಕರ್ಮ ಆ, ಯಕ್ಷಾಭಿಮಾನಿ ವೇದಿಕೆಯಿಂದ ಭಾವಯಾನ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದೀರೋ, ಈ ಕಾರ್ಯಕ್ರಮದ ಒಂದಿಷ್ಟು ಮಾಹಿತಿ, ಅಂದ್ರೆ ಎಲ್ಲಿ ನಡೆಯುತ್ತೆ, ಎಷ್ಟೊತ್ತಿಗೆ ಪ್ರಾರಂಭವಾಗತ್ತೆ, ಆ, ಎಷ್ಟೊತ್ತಿಗೆ ಸನ್ಮಾನ ಕಾರ್ಯಕ್ರಮ ಇರುತ್ತೆ, ಇದೊಂದಿಷ್ಟು ಮಾಹಿತಿಯನ್ನ.
ಯಕ್ಷ. ಈಗ ನಾವು ಭಾವಯಾನ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಅರುಣ್ ಯೋಗಿರಾಜ್ ಹಾಗೆ ರಾಜಗೋಪಾಲ್ ಅವರಿಗೆ ಸನ್ಮಾನ ಮಾಡಬೇಕು ಅಂತ ಇಟ್ಕೊಂಡಿದ್ದೀವಿ.
ಹ್ಮ್
ಯಾಕಂತ ಹೇಳಿದರೆ ಈಗ ಮೊದಲು ಮಾಡಿದರೆ ಈಗ ಕಾರ್ಯಕ್ರಮ ಸ್ಟಾ ಹಾಡುಗಳು ಸ್ಟಾರ್ಟ್ ಆದ ನಂತರ ಆ ಒಂದು ಗುಂಗಲ್ಲಿರ್ತಾರೆ ಜನ, ಅದರ ಮಧ್ಯೆ ನಾವು ಅವರಿಗೆ ಹೋಗಿ ರಸಭಂಗ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಆ ಕಾರ್ಯಕ್ರಮವನ್ನು, ಸನ್ಮಾನ ಕಾರ್ಯಕ್ರಮವನ್ನು ಮೊದಲಿಗೆ ಇಟ್ಕೊಂಡಿದ್ದೀವಿ.
ಹ್ಮ್
ಅಷ್ಟು ದೊಡ್ಡ ಗಣ್ಯ ವ್ಯಕ್ತಿಗಳು ಬರ್ತಾರೆ ಅಂತ ಹೇಳಿದಾಗ ಅವರಿಗೂ ಮುಜುಗರ ಆಗಬಾರ್ದು. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ನಾವು ನಿಗದಿಪಡಿಸಿದ ವೇಳೆಗೆ ಪ್ರೇಕ್ಷಕರು ಬರಬೇಕು, ಈ ಸನ್ಮಾನ ಕಾರ್ಯಕ್ರಮವನ್ನು ವೀಕ್ಷಿಸಬೇಕು. ಹಾಗೆ ಆದ ನಂತರ ಈ ಹಾಡು ಆಗುವಂಥ ಕ ಹಾಡಿನ ಕಾರ್ಯಕ್ರಮ ಭಾವಯಾನ. ಆ ಭಾವಯಾನ ನಿರಂತರ ಒಂಬತ್ತುವರೆ ಹತ್ತು ಗಂಟೆ ತನಕ ಒಂದು ಇಪ್ಪತ್ತೈದು ಮೂವತ್ತು ಹಾಡು ಹಾಡ್ತಾರೆ.
ಹ್ಮ್
ತುಂಬ ಒಳ್ಳೊಳ್ಳೆ ಹಾಡು. ಅದನ್ನು ನಾನು ಇಲ್ಲಿ ಹೇ ನನಗೆ ಎಕ್ಸ್ಪ್ರೆಸ್ ಮಾಡಲಿಕ್ಕಾಗ್ತಿಲ್ಲ, ಅಷ್ಟು ನನಗೆ ಖುಷಿ ಇದೆ ಅದು. ನೀವು ಅದನ್ನೆಲ್ಲ ಕೇಳಬೇಕು, ಅದನ್ನು ನಮಗೆ ಇನ್ನೂ ಒಂದು ಶಕ್ತಿ ಕೊಡಬೇಕು ಮುಂದಿನ ಈ ಥರ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ. ಹಾಗೆ ನಮಗೆ ಈ ಕಾರ್ಯಕ್ರಮ ಮಾಡಲಿಕ್ಕೂ ಒಳ್ಳೆಯ ಒಂದು ಅಧ್ಯಕ್ಷತೆ ಬೇಕು ಅಂತ ನಾವು ಒಳ್ಳೆಯೊಬ್ಬರು ಬೇಕು ಅಂತ ಹೇಳಿದಾಗ ನಮ್ಮ ಹಿರಿಯರು ಮಾರ್ಗದರ್ಶಕರು ಆದಂಥ ಶ್ರೀಯುತ ಚಂದ್ರಕಾಂತ್ ಅವರು, shivamogga ಟೈಮ್ಸ್ ಸಂಪಾದಕರು, ಅವರನ್ನು ಕೇಳಿಕೊಂಡಾಗ ಅವರು ಅಯ್ಯೋ ಇಷ್ಟು ದೊಡ್ಡ ಪ್ರೋಗ್ರಾಮ್ ಮಾಡ್ತಾಯಿದ್ದೀರಾ ನೀವು, ಅರುಣ್ ಯೋಗಿರಾಜ್ ಅವರು ಬರ್ತಾರಾ, ನಾನು ಅಧ್ಯಕ್ಷತನ, ಆಯಿತು ಬರ್ತೀನಿ ಮಾಡಿ ನೀವು ಅಂಥೇಳಿ ನಮಗೆ ಆಶೀರ್ವದಿಸಿದರು. ಹಾಗೆ ಹಿರಿಯ ಯಕ್ಷಗಾನ ಕಲಾವಿದರು, ಯಕ್ಷಗುರು, ಯಕ್ಷಕವಿ, ಯಕ್ಷ ನಿರ್ದೇಶಕ ಮತ್ತು ಸ್ತ್ರೀ ವೇಷದಲ್ಲಿ ಸತತ ಐವತ್ತೈದು ವರ್ಷದಿಂದ ಅವರು ಯಕ್ಷಗಾನ ರಂಗದಲ್ಲಿ ದುಡಿದಂಥ ಯಕ್ಷಗುರು ಅಂತಲೇ ಹೇಳ್ಬೋದು ಎಂ ಕೆ ರಮೇಶಾಚಾರ್ಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಹಾಗೆ ಗೌರವ ಸನ್ಮಾನದಲ್ಲಿ ಅರುಣ್ ಯೋಗಿರಾಜ್, ರಾಜಗೋಪಾಲ್ ಅವರು ಇರ್ತಾರೆ, ಅವರಿಗಿಬ್ಬರಿಗೆ ಸನ್ಮಾನ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕರ್ನಾಟಕ ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಾದಂಥ ಷಡಕ್ಷರಿಯವರು ಬರ್ತಾರೆ. ಅವರನ್ನು ಕೇಳಿಕೊಂಡಾಗ ಅವರು ತುಂಬ ಸಂತೋಷದಿಂದ ಒಪ್ಪಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಬರ್ತಾರೆ. ಹಾಗೆ ಖ್ಯಾತ ವಕೀಲರಾದ ಮಧುಸೂದನ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಶ್ರೀಯುತ ಹಾಲಾಡಿ ಉಮೇಶ್ ಸಹಾಯಕ ನಿರ್ದೇಶಕರು ಅವರು ಕೂಡ, ಹಾಗೆ ಚೇಂಬರ್ ಆಫ್ ಕಾಮರ್ಸ್ನ ಗೋಪಿನಾಥ್, ಶ್ರೀಯುತ ಎಚ್ಚರಿಕೆ ಪೇಪರ್ನ ಸಂಪಾದಕರಾದಂಥ ವೈ ಕೆ ಸೂರ್ಯನಾರಾಯಣ್, ಕರ್ನಾಟಕ ಸಂಘದ ಅಧ್ಯಕ್ಷರಾದ ಎಮ್ ಎನ್ ಸುಂದರ್ರಾಜ್, ನಿವೇದನ್ ನೆಂಪೆ ಯುವ ಉದ್ಯಮಿ, ಹಾಗೆ ನಮ್ಮ ಕಲಾವಿದರ ಪ ಎಲ್ಲರಿಗೂ ಪ್ರೋತ್ಸಾಹದಾಯಕ ಬೆನ್ನೆಲುಬಾಗಿ ನಿಲ್ಲುವಂಥ ಹರ್ಷ ಕಾಮತ್ ಅವರು ಅವರು ಕೂಡ ಬರ್ತಾರೆ. ಹಾಗೆ ಸುರೇಶ್ ಬಾಳೆಗುಂಡಿ, ಇವರೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ತುಂಬ ಸಹಾಯ ಮಾಡಿದ್ದಾರೆ. ನಮ್ಮ ಹರ್ಷ ಕಾಮತ್ ಅವರ ಹತ್ರ ನಾವು ಇನ್ವಿಟೇಷನ್ ಕೊಡೋಕ್ಕೆ ಹೋದಾಗ ತುಂಬ ಒಂದು ಅರ್ಧ ಗಂಟೆ ನಮಗೆ ಇನ್ನೊಂದು ಹತ್ತು ಪ್ರೋಗ್ರಾಮ್ ಮಾಡಬೇಕು, ಆ ಥರ ನಮಗೆ ಮೋಟಿವೇಶನ್ ಮಾಡಿ ಕಳಿಸಿದ್ದಾರೆ.
ಉತ್ತೇಜನವನ್ನ ನೀಡಿ
ಯಾಕಂದರೆ ಅವರು ಕಲೆ ಕಲಾವಿದರ ಬಗ್ಗೆ ತುಂಬ ತಿಳ್ಕೊಂಡಿದ್ದಾರೆ, ತುಂಬ ಒಳ್ಳೆ ಮನ ಹೃದಯ ಇರುವಂಥ ಒಬ್ಬ ಅಪ್ಪ. ಅವರ ಅಪ್ಪನೂ ಅಷ್ಟೇ, ಭಾಸ್ಕರ್ ಕಾಮತ್ ಅವರು ಕೂಡ ತುಂಬ ಒಳ್ಳೆಯ ಮನುಷ್ಯ. ಏನೇ ಕಲಾ ಕಲಾವಿದರು ಅಂತ ನಮ್ಮಂಥ ಕಲಾ ಪ್ರೋಗ್ರಾಮ್ ಆರ್ಗನೈಸರಿಗೆ ನೆನಪಾದ ತಕ್ಷಣ ಹರ್ಷ ಕಾಮತ್ತು, ಬ ನಮ್ಮ ಬಿ ಎಸ್ ಕಾಮತ್ತು, ಭಾಸ್ಕರ್ ಕಾಮತ್, ಇಂಥ ನಮ್ಮ ರಘುರಾಮ್ ದೇವಾಡಿಗ, ಇಂಥ ರಘುರಾಮಣ್ಣ ಅಂತ ನಾವೆಲ್ಲ ಕರೆಯೋದು. ಅವರು ಅವರನ್ನೆಲ್ಲ ನಾವು ಯಾವಾಗಲೂ ಸ್ಮರಿಸ್ತಾ ಇರ್ಬೇಕು. ಯಾಕಂದರೆ ಕಲಾವಿದರ ಪಾಲಿಗೆ ಅವರು ಒಂಥರ ಕಾಮಧೇನು ಇದ್ದಾಗೆ. ಏನೇ ಕಷ್ಟ ಬಂದರೆ ಸುಮ್ಮನೆ ಹೋದರೂ ಏನು ಅವರು ಕಷ್ಟಗಳನ್ನೆಲ್ಲ ಇದು ಮಾಡುವಂಥವ್ರು. ಈ ಎಲ್ಲ ಗಣ್ಯ ವ್ಯಕ್ತಿಗಳು ಬರ್ತಾರೆ. ಹಾಗೆ ಮ್ಯೂಸಿಷಿಯನ್ನು ಇವರೆಲ್ಲ ನಿಮಗೆ ಗೊತ್ತಿರೋ ಹಾಗೆ ಎಲ್ಲರಿಗೂ ಹೇಳಿದ್ದೀವಿ. ಮತ್ತು ನಮ್ಗೆ ಸಪೋರ್ಟು ತುಂಬ ಜನ ಮಾಡಿದ್ದಾರೆ. ನಮಗೆ ಮೇಯ್ನಾಗಿ ನಮಗೆ ಈ ಕ ಈ ಭಾವಯಾನ ಕಾರ್ಯಕ್ರಮಕ್ಕೆ ಮೇಯ್ನ್ ಸ್ಪಾನ್ಸರ್ ನಮಗೆ ಬಾಂಬೆಯವರು. ಬಾಂಬೆಯವರು ಅಂತ ಹೇಳಿದರೆ ನಮಗೆ ಆ್ಯಕ್ಚುಲಿ ಈಗ ಹೊಸತಾಗಿ ಇಲ್ಲಿ ಗ ಶಿವಮೂರ್ತಿ ಸರ್ಕಲಲ್ಲಿ ಡ್ರೆಸ್ ಲೈನ್ ಅಂತೇಳಿ ಒಂದು ಶಾಪ್ ಆಗಿದೆ, ಫ್ರಾಂಚೈಸಿ. ಅದು ಬಾಂ ಬಾಂಬೆದು ಫ್ರಾಂಚೈಸಿ ಅದು. ಅದರಲ್ಲಿ ಮಂಜುನಾಥ್ ನವಲೆ ಅಂತ ನನ್ನ ಆತ್ಮೀಯ ಸ್ನೇಹಿತರು, ನಾವು ಈಗ ಎಲ್ಲ ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಅಂತ ಹೇಳಿದಾಗ ಅವ್ರು ಹೇಳಿದರು, ನನ್ನ ಡ್ರೆಸ್ ಲೈನ್ ಇದರಿಂದನೇ ನೀವು ಒಂದು ಲೋಗೋ ಇಟ್ಕೊಂಡು ನೀವು ಅದನ್ನು ಕಾರ್ಯಕ್ರಮ ಮಾಡಿ, ನಮ್ಮ ಬಾಸಿಗೆ ಹೇಳ್ತೀನಿ, ಅವ್ರ ಹತ್ರ ನಾನು ಏನಾದ್ರು ಸ್ಪಾನ್ಸರ್ ಕೊಡಿಸ್ತೀನಿ, ಒಳ್ಳೆ ಇದಿದ್ದಾರೆ ಅಂತ. ಬಟ್ ನಾವು ಅವ್ರಿಗೆ ಹೇಳಿದಾಗ ಅವರು ತುಂಬ ಖುಷಿ ಒಪ್ಪಿ ಬಂದು ಒಪ್ಪಿ ಅವರು ನಮಗೆ ಒಂದು ರೂಪಾಯಿನೂ ಖರ್ಚಿಲ್ಲದೆ ನಾಡಿದ್ದು ಅವ್ರನ್ನ ಅವ್ರು ನಮ್ಮ ಕಾರ್ಯಕ್ರಮಕ್ಕೆ ಡ್ರೆಸ್ ಲೈನ್ನ ಮಾಲೀಕರು ಬಾಂಬೆಯಿಂದ ಬರ್ತಾಯಿದ್ದಾರೆ. ಅವರು ಫ್ಲೈಟ್ ಬುಕ್ ಮಾಡಿ, ಇಲ್ಲಿ ರಾಯಲ್ ಆರ್ಚಿಡಲ್ಲಿ ಹೋಟೆಲ್ ಬುಕ್ ಮಾಡಿ ಎಲ್ಲ ನಮಗೆ ವಾಟ್ಸಪ್ ಮಾಡಿದ್ದಾರೆ, ನಾನು ಬರ್ತಾಯಿದ್ದೀವಿ ನಾವು ಪ್ರೋಗ್ರಾಮಿಗೆ ಅಂತೇಳಿ. ಅಷ್ಟು ದೊಡ್ಡ ವ್ಯಕ್ತಿಗಳು ಅಷ್ಟು ಬಿಜಿ ಶೆಡ್ಯೂಲ್ನಲ್ಲಿ ನಮಗೆ shivamogga ಕ್ಕೆ ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅನ್ನೋದೇ ನಮಗೆ ಖುಷಿ. ಆದರೆ ಕೆಲವು ಇಲ್ಲಿ ಎಲ್ಲರಿಗೆ ಕೇಳಿದಾಗ ಸ್ವಲ್ಪ ನಮಗೆ ನಿರುತ್ಸಾಹ ತೋರಿಸಿದರು. ಆವಾಗ ನಮಗೆ ಒಂದು ಸ್ವಲ್ಪ ಬೇಜಾರಾಯಿತು. ಆದರೆ ಇವರಿಂದ ನಮಗೆ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಬಂದು ಅವರ ಧೈರ್ಯದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಡ್ರೆಸ್ ಲೈನ್ನವರೇ ನಮಗೆ ಮೇಜರ್ ಸ್ಪಾನ್ಸರ್. ಮತ್ತು ಇವರೆಲ್ಲರೂ ನಮಗೆ, ನಾನು ಏನು ಹೇಳಿದೆ ಹರ್ಷ ಕಾಮತ್ ಇವರೆಲ್ಲ ನಮಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಸಹಕಾರವನ್ನ ನೀಡಿ. ಕೊನೆಯದಾಗಿ ಭಾವಯಾನದ ಬಗ್ಗೆ ಏನ್ ಹೇಳ್ತೀರಾ, ನಮ್ಮ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ?
ಏನು ಹೇಳೋದು ಅಂದರೆ, ಈಗ shivamogga ಜಿಲ್ಲೆಯಲ್ಲಿ ಹಲವು ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಏನು ನಾಟಕ ಆಗಿರ್ಬೋದು, ಯಕ್ಷಗಾನ ಆಗಿರ್ಬೋದು, ಸಂಗೀತ ಸಂಜೆ ಆಗಿರ್ಬೋದು. ಆದರೆ ಈ ಕಾರ್ಯಕ್ರಮ ತುಂಬ ವಿಭಿನ್ನವಾಗಿರ್ತಕ್ಕಂಥ ಕಾರ್ಯಕ್ರಮ. ಯಾಕೆಂದರೆ ಮೊದಲನೇದು ಕೇಂದ್ರ ಬಿಂದು ಆಗಿರುವ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವ ಇವರು ಅರುಣ್ ಯೋಗಿರಾಜ್ ಅವರು ಬರ್ತಕ್ಕಂಥದ್ದು, ಮತ್ತು ಅವರಿಗೆ ಸಂ ಸನ್ಮಾನ ಇರೋದು. ಹಾಗೆ ಮತ್ತು ಒಂದು ಸಂಗೀತದ ರಸದೌತಣ ಒಂದು ನಾವು ಏರ್ಪಡಿಸಿರೋದು ಒಂದು ಇವರಿಗೆ shivamogga ಜಿಲ್ಲಾ ಜನತೆಗೆ ಒಂದು ಒಳ್ಳೆಯ ಅವಕಾಶ ಇದು. ಸೊ ಹಾಗಾಗಿ ದಯಮಾಡಿ ಎಲ್ಲರೂ ಕಾರ್ಯಕ್ರಮವನ್ನು ಬಂದು ಅದನ್ನು ಯಶಸ್ವಿಗೊಳಿಸಬೇಕಾಗಿ ಅನ್ನೋದು ನಂದು ಒಂದು ಬೇಡಿಕೆ.
ಈ ಯಶಸ್ವಿಯೊಂದಿಗೆ ಮುಂದೆ ನಾವು ಮುಂದೆ ಕಾರ್ಯಕ್ರಮ ಮಾಡೋದಕ್ಕೆ ನೆಕ್ಸ್ಟ್ ಏನಾದರೂ ಮಾಡೋದಕ್ಕೊಂದು ಉತ್ಸಾಹ ಸಿಗತ್ತೆ.
ಮಾಡಲಿಕ್ಕೆ ಒಂದು ಉತ್ಸಾಹ ಸಿಗುತ್ತೆ ನಮಗೆ.
ಇಂಥ ಒಳ್ಳೆ ಕಾರ್ಯಕ್ರಮ ಮಾಡಿ ಮಾಡಿದ್ವಿ. ಹಾಗೆ ನನ್ನ ಗೆಳೆಯರಾದಂಥ ಸಂಜಯ್, ಹರೀಶ್, ರಾಜ್ಕುಮಾರ್, ಲಕ್ಷ್ಮಣ್, ಸಚಿನ್, ಮಂಜುನಾಥ್ ಇವರೆಲ್ಲರೂ ಕೂಡ ನಮಗೆ ಈ ನೆಕ್ಸ್ಟ್ ಕಾರ್ಯಕ್ರಮಕ್ಕೆ ಒಳ್ಳೆ ಕಾರ್ಯಕ್ರಮ ಅರೇಂಜ್ ಮಾಡ್ತಾರೆ ಇವನು ಬ ಅಂಥೇಳಿ ಅವರಿಗೂ ಒಂದು ಮೋಟಿವೇಶನ್ ಆದಾಗೆ ಆಗ್ತದೆ ಕಾರ್ಯಕ್ರಮ ಯಶಸ್ವಿ ಆದರೆ. ದಯವಿಟ್ಟು ಇದು ಫ್ರೀ ಇರೋದ್ರಿಂದ ದಯವಿಟ್ಟು ಕರೆಕ್ಟ್ ಟೈಮಿಗೆ ಬಂದು ನಮಗೂ ನೀವು ಒಂದು ಸಪೋರ್ಟಿವ್ ಆಗಿ ನೀವು ಈ ಕಾರ್ಯಕ್ರಮಕ್ಕೆ ಬರಬೇಕು shivamogga ಜನತೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಸ್, ಇಂದಿನ ನಮ್ಮ ಮಾತುಕತೆ ಕಾರ್ಯಕ್ರಮದಲ್ಲಿ ನಮ್ಮ ಸ್ಟುಡಿಯೋಗೆ ಆಗಮಿಸಿ ಭಾನುವಾರ ನಡೀತಾ ಇರುವಂತಹ ಭಾವಯಾನ ಕಾರ್ಯಕ್ರಮದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೀಡಿದ್ದಾರೆ. ನಿಮ್ಮೆಲ್ಲರನ್ನ ಕೂಡ ಆತ್ಮೀಯವಾಗಿ ಆಹ್ವಾನಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಆಗಮಿಸಿದ ಆಗಮಿಸಿ ಮಾಹಿತಿಯನ್ನ ನೀಡಿದ್ದಕ್ಕೆ ಧನ್ಯವಾದಗಳು ಶಶಿ ಸರ್.
Thank you. ನಮಸ್ತೆ.
ಹಾಗೆ ಸಂಜಯ್ ಅವರೇ, ನಿಮಗೂ ಕೂಡ ಧನ್ಯವಾದಗಳು.
ನಮಸ್ಕಾರ.
ಸೊ ನೋಡಿದ್ರಲ್ಲ, ಇದೇ ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಆ, ಗೌರವ ಸನ್ಮಾನದ ಕಾರ್ಯಕ್ರಮದೊಂದಿಗೆ ಸಂಗೀತದ ರಸದೌತಣ ನಿಮಗಾಗಿ ಕಾಯ್ತಾ ಇರತ್ತೆ shivamogga ನಗರದ kuvempu ರಂಗಮಂದಿರದಲ್ಲಿ. ಪಾಸ್ಗಳನ್ನ ಇವತ್ತೇ ಕಲೆಕ್ಟ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ನಿಮ್ಮ ಪಾಸ್ಗಳನ್ನ ರಿಸರ್ವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತಷ್ಟು ವಿಶೇಷ ಮಾತುಕತೆ ಕಾರ್ಯಕ್ರಮಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನೀವು ನೋಡ್ತಾ ಇರಿ Kannada medium twenty four into seven.